Hi everyone, welcome to Manvitha vlogs. ನನ್ನ ಲಾಸ್ಟ್ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡೋದು, ಕಳಸ ಪ್ರತಿಷ್ಠಾಪನೆ ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಅಷ್ಟೋತ್ತರ ಪೂಜೆ, ಕುಂಕುಮ ಅಷ್ಟೋತ್ತರ ಹೇಗೆ ಮಾಡಬೇಕು, ಕುಂಕುಮಾರ್ಚನೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ನಮ್ಮ ಉಂಗುರದ ಬೆರಳಿನಿಂದ ಕುಂಕುಮ ಎತ್ಕೊಂಡು ಮಾಡಬೇಕಾಗತ್ತೆ.
ಅಥ ಅಷ್ಟೋತ್ತರ ಶತನಾಮ ಪೂಜಾಂ. ಓಂ ಪ್ರಕೃತ್ಯೈ ನಮಃ, ಓಂ ವಿಕೃತೆ ನಮಃ, ಓಂ ವಿದಾಯೇ ನಮಃ, ಓಂ ಸರ್ವಭೂತಹಿತಪ್ರದಾಯೇ ನಮಃ, ಓಂ ಶ್ರದ್ಧಾಯೇ ನಮಃ, ಓಂ ವಿಭೂತಾಯೇ ನಮಃ, ಓಂ ಸುರಭ್ಯೈ ನಮಃ, ಓಂ ಪರಮಾತ್ಮಿಕಾಯೇ ನಮಃ, ಓಂ ವಾಚೇ ನಮಃ, ಓಂ ಪದ್ಮಮಾಲದಲಾಯೇ ನಮಃ, ಓಂ ಪದ್ಮಲಾಲಾಯ ಪದ್ಮಲಯಾಯೇ ನಮಃ, ಓಂ ಪದ್ಮಾಯೈ ನಮಃ, ಓಂ ಶುಚಾಯೇ ನಮಃ, ಓಂ ಸ್ವಾಹಾಯೇ ನಮಃ, ಓಂ ಸ್ವಾದಾಯೇ ನಮಃ, ಓಂ ಸುಧಾಯೇ ನಮಃ, ಓಂ ಧನ್ಯಾಯೇ ನಮಃ, ಓಂ ಹಿರಣ್ಮಯಾಯೇ ನಮಃ, ಓಂ ಲಕ್ಷ್ಮೀ ನಮಃ, ಓಂ ನಿತ್ಯಪುಷ್ಪಾಯೇ ನಮಃ, ಓಂ ವಿಭಾವರ್ಯೇ ನಮಃ, ಓಂ ಆದಿತ್ಯೈ ನಮಃ, ಓಂ ದೀಪ್ತ್ಯೈ ನಮಃ, ಓಂ ದೀಪ್ತ್ಯೈ ನಮಃ, ಓಂ ವಸುಧಾಯೈ ನಮಃ, ಓಂ ವಸುಧಾರಿಣ್ಯೈ ನಮಃ, ಓಂ ಕಮಲಾಲಯೇ ನಮಃ, ಓಂ ಕಾಂತಯೇ ನಮಃ, ಓಂ ಕಮಾಕ್ಷ್ಯೈ ನಮಃ, ಓಂ ಕಮಲಸಂಭವಾಯೇ ನಮಃ, ಓಂ ಅನುಗ್ರಹಪ್ರದಾಯೇ ನಮಃ, ಓಂ ಬುದ್ಧಯೇ ನಮಃ, ಓಂ ಅನಘಾಯೈ ನಮಃ, ಓಂ ಹರಿವಲ್ಲಭಾಯೈ ನಮಃ, ಓಂ ಅಶೋಕಾಯೈ ನಮಃ, ಓಂ ಅಮೃತಾಯೈ ನಮಃ, ಓಂ ದೀಪ್ತಾಯೈ ನಮಃ, ಓಂ ಲೋಕಶೋಕವಿನಾಶಾನ್ಯೈ ನಮಃ, ಓಂ ಧರ್ಮನಿಲಯಾಯೈ ನಮಃ, ಓಂ ಕರುಣಾಯೈ ನಮಃ, ಓಂ ಲೋಕಮಾತ್ರೇ ನಮಃ, ಓಂ ಪದ್ಮಪ್ರಿಯಾಯೈ ನಮಃ, ಓಂ ಪದ್ಮಹಸ್ತಾಯೈ ನಮಃ, ಓಂ ಪದ್ಮಾಕ್ಷ್ಯೈ ನಮಃ, ಓಂ ಪದ್ಮಸುಂದರೈ ನಮಃ, ಓಂ ಪದ್ಮೋದ್ಭವಾಯ ನಮಃ, ಓಂ ಪದ್ಮಮುಖ್ಯೈ ನಮಃ, ಓಂ ಪದ್ಮನಾಭಪ್ರಿಯಾಯೈ ನಮಃ, ಓಂ ರಮಾಯೈ ನಮಃ, ಓಂ ಪದ್ಮಮಾಲಾಧರಾಯೈ ನಮಃ, ಓಂ ದೇವ್ಯೈ ನಮಃ, ಓಂ ಪದ್ಮಿನ್ಯೈ ನಮಃ, ಓಂ ಪದ್ಮಗಂಧಿನ್ಯೈ ನಮಃ, ಓಂ ಪುಣ್ಯಗಂಧಾಯೈ ನಮಃ, ಓಂ ಸುಪ್ರಸನ್ನಾಯೈ ನಮಃ, ಓಂ ಪ್ರಸಾದಾಭಿಮುಖ್ಯೈ ನಮಃ, ಓಂ ಪ್ರಭಾಯೈ ನಮಃ, ಓಂ ಚಂದ್ರವದನಾಯೈ ನಮಃ, ಓಂ ಚಂದ್ರಾಯೈ ನಮಃ, ಓಂ ಚಂದ್ರಸಹೋದರ್ಯೈ ನಮಃ, ಓಂ ಚತುರ್ಭುಜಾಯೈ ನಮಃ, ಓಂ ಚಂದ್ರರೂಪ್ಯೈ ನಮಃ, ಓಂ ಇಂದಿರಾರ್ಯೈ ನಮಃ, ಓಂ ಇಂದುಶೀತಲಾಲಯೈ ನಮಃ. ಓಂ ಆಹ್ಲಾದ ಜನನ್ಯೈ ನಮಃ. ಓಂ ಪುಷ್ಪ್ಯೈ ನಮಃ. ಓಂ ಶಿವಾಯೈ ನಮಃ. ಓಂ ಶಿವಕರ್ಯೈ ನಮಃ. ಓಂ ಸತ್ಯೈ ನಮಃ. ಓಂ ವಿಮಲಾಲಯೈ ನಮಃ. ಓಂ ವಿಶ್ವಜನನ್ಯೈ ನಮಃ. ಓಂ ತುಷ್ಟ್ಯೈ ನಮಃ. ಓಂ ದಾರಿದ್ರ್ಯನಾಶಿನ್ಯೈ ನಮಃ. ಓಂ ಪ್ರೀತಪುಷ್ಕರಿಣ್ಯೈ ನಮಃ. ಓಂ ಶಾಂತಾಯೈ ನಮಃ. ಓಂ ಶುಕ್ಲಮಾಲಾಂಬರಾಯೈ ನಮಃ. ಓಂ ಶ್ರಿಯೈ ನಮಃ. ಓಂ ಭಾಸ್ಕರ್ಯೈ ನಮಃ. ಓಂ ಬಿಲ್ವನಿಲಯಾಯೈ ನಮಃ. ಓಂ ವರಾಹರೋಹೈ ನಮಃ. ಓಂ ಯಶಸ್ವಿನ್ಯೈ ನಮಃ. ಓಂ ವಸುಂಧರಾಯೈ ನಮಃ. ಓಂ ಉದಾರಂಗೈ ನಮಃ. ಓಂ ಹರಿಣ್ಯೈ ನಮಃ. ಓಂ ಹೇಮಮಾಲಿನ್ಯೈ ನಮಃ. ಓಂ ಧನಧಾನ್ಯಕರ್ಯೈ ನಮಃ. ಓಂ ಸಿದ್ಧಯೇ ನಮಃ. ಓಂ ಸ್ಥೈರ ಸ್ಥೈರ್ಯಸೌಮ್ಯೈ ನಮಃ. ಓಂ ಶುಭಪ್ರದಾಯೈ ನಮಃ. ಓಂ ನೃಪವೇಶ್ಮ ಗತಾನಂದನ್ಯೈ ನಮಃ. ಓಂ ವರಲಕ್ಷ್ಮ್ಯೈ ನಮಃ. ವಸುಪ್ರದಾಯೈ ನಮಃ. ಓಂ ಶುಭಾಯೈ ನಮಃ. ಓಂ ಹಿರಣ್ಯಪ್ರಕಾರಾಯ ನಮಃ. ಓಂ ಸಮುದ್ರತನಯಾಯೈ ನಮಃ. ಓಂ ಜಯಾಯೈ ನಮಃ. ಓಂ ಮಂಗಳಾಯೈ ನಮಃ. ಓಂ ವಿಷ್ಣುವಕ್ಷಸ್ಥಲಸ್ಥಿತಾಯೈ ನಮಃ. ಓಂ ವಿಷ್ಣುಪತ್ನ್ಯೈ ನಮಃ. ಓಂ ಪ್ರಸನ್ನಾಕ್ಷ್ಯೈ ನಮಃ. ಓಂ ನಾರಾಯಣ ಸಮಶ್ರಿತಾಯೈ ನಮಃ. ಓಂ ದಾರಿದ್ರ್ಯಧ್ವಂಸಿನ್ಯೈ ನಮಃ. ಓಂ ದೇವ್ಯೈ ನಮಃ. ಓಂ ಸ್ವರೂಪಪ್ರದ ವನಿ ವನಿವಾರಿಣ್ಯೈ ನಮಃ. ಓಂ ನವದುರ್ಗ್ಯೈ ನಮಃ. ಓಂ ಮಹಾಕಾಳ್ಯೈ ನಮಃ. ಓಂ ಬ್ರಹ್ಮ ವಿಷ್ಣು ಶಿವಾಕ ಶಿವಾತ್ಮಿಕಾಯೈ ನಮಃ. ಓಂ ತ್ರಿಕಾಲಜ್ಞಾನ ಸಂಪನ್ಯೈ ನಮಃ. ಓಂ ಭುವನೇಶ್ವರ್ಯೈ ನಮಃ. ಇತಿ ಶ್ರೀ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣ.
ಈಗ ದೇವರಿಗೆ ಅಷ್ಟೋತ್ತರ ಕುಂಕುಮಾರ್ಚನೆ ಆದಮೇಲೆ ವರಮಹಾಲಕ್ಷ್ಮಿ ಕಥೆ ಪ್ರಾರಂಭ ಮಾಡಬೇಕಾಗುತ್ತೆ. ನಾವು ವರಮಹಾಲಕ್ಷ್ಮಿ ಕಥೆ ಓದಬೇಕು.
ವರಮಹಾಲಕ್ಷ್ಮಿ ಕಥಾ ಪ್ರಾರಂಭ. ಪೂರ್ವದಲ್ಲಿ ಸತ್ಯಲೋಕದಲ್ಲಿ ವಾಸ ಮಾಡುತ್ತಲಿದ್ದ ಸನಕಾದಿ ಮಹರ್ಷಿಗಳು ಸೂತ ಪೂರ್ಣಿಕರನ್ನು ಪುರಾಣಿಕ ಸೂತ ಪುರಾಣಿಕರನ್ನು ಕುರಿತು ಲೋಕದಲ್ಲಿ ಅತ್ಯುತ್ತಮವಾದ ವ್ರತವನ್ನು ನಮಗೆ ತಿಳಿಸಬೇಕೆಂದು ಕೇಳಿಕೊಂಡರು. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಸನಕಾದಿಗಳೇ ಕೇಳಿ, ಲೋಕದಲ್ಲಿ ಮನುಷ್ಯರಿಗೆ ಸಕಲ ಸಂಪತ್ತನ್ನು ಪುತ್ರ ಪೌತ್ರಾದಿಗಳನ್ನು ಉಂಟು ಮಾಡತಕ್ಕ ಉತ್ತಮೋತ್ತಮವಾದ ಒಂದು ವ್ರತವುಂಟು. ಅದನ್ನು ಈಗ ನಿಮಗೆ ಹೇಳುತ್ತೇನೆ. ಶಿವನು ವಾಸ ಮಾಡತಕ್ಕ ಕೈಲಾಸ ಶಿಖರವು ಬಹಳ ಮನೋಹರವಾಗಿಯೂ ಪ್ರಥಮಾದಿ ಗಣಗಳಿಗೆ ಆವಾಸ ಸ್ಥಾನವಾಗಿಯೂ ಇದೆ. ಅಲ್ಲಿ ಅನೇಕ ನದಿಗಳು ಹರಿಯುತ್ತಾ ಇದೆ. ಅನೇಕ ಪುಣ್ಯತೀರ್ಥಗಳು ಇವೆ. ಆಲ, ಬೇಲ, ಅಶ್ವತ್ಥ, ಪಾದರಿ, ಹೊನ್ನೆ ಮೊದಲಾದ ದಿವ್ಯ ವೃಕ್ಷಗಳು, ಕಾಮಧೇನು, ಕಲ್ಪವೃಕ್ಷಗಳು ಇವುಗಳೆಲ್ಲ ಗಳೆಲ್ಲ ಆವಾಸ ಸ್ಥಾನವಾಗಿಯೂ ಇದೆ. ಬ್ರಹ್ಮೇಂದ್ರಾದಿ ಮರುದ್ಗಣಗಳು, ಬ್ರಹ್ಮ ಋಷಿಗಳೇ ಮೊದಲಾದವರು, ಅನೇಕ ರಾಜಶ್ರೀಗಳು ವಾಸಿಸುತ್ತಲಿದ್ದಾರೆ. ಅಲ್ಲಿ ಯಕ್ಷ, ರಾಕ್ಷಸ, ಗರುಡ, ಗಂಧರ್ವ, ಸಿದ್ಧ, ವಿದ್ಯಾಧರರು, ಅಷ್ಟವಸುಗಳು, ಏಕಾದಶ ರುದ್ರರು, ಅಶ್ವಿನಿ ದೇವತೆಗಳು, ಅನೇಕ ದೇವತಾಗಣವು ಯಾವಾಗಲೂ ದೇವರನ್ನು ಸೇವಿಸುತ್ತಾ ಅವನ ಮಹಿಮೆಯನ್ನು ಕೊಂಡಾಡು ಕೊಂಡಾಡುತ್ತಲಿಹರು. ಆ ಕೈಲಾಸವು ನವರತ್ನಮಯವಾದ ಶಿಖರದಿಂದ ಕೂಡಿರೋ ಕೂಡಿದಂಥದ್ದು. ಈ ಕೈಲಾಸದಲ್ಲಿ ಪಾರ್ವತಿ ಮನೋಹರನಾದ ಪರಮೇಶ್ವರ ಸ್ವಾಮಿಯು ಲೀಲಾಜಾಲದಿಂದ ಇರುವಾಗ ಒಂದಾನೊಂದಾನೊಂದು ದಿನ ತನ್ನ ಸತಿ ಶಿರೋಮಣಿಯಾದ ಪಾರ್ವತಿಯನ್ನು ಕುರಿತು ಹೇಳತೊಡಗಿದನು. ಭವಾನಿ ದೇವಿಯೇ ಕೇಳು, ವರಮಹಾಲಕ್ಷ್ಮಿ ವ್ರತವೆಂಬುದು ಲೋಕದಲ್ಲಿ ಅತ್ಯುತ್ತಮವಾದುದು, ಐಶ್ವರ್ಯಪ್ರದವಾದುದು. ಅಂತಹ ವ್ರತವಿಧಾನವನ್ನು ನಾನು ನಿನಗೆ ಹೇಳುತ್ತೇನೆ ಕೇಳು. ಈ ವ್ರತವನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮಾ ದಿನದ ಹಿಂದಣ ಶುಕ್ರವಾರದಲ್ಲಿ, ಅಂದರೆ ಎರಡನೇ ಅಥವಾ ಮೂರನೇ ಶುಕ್ರವಾರದಲ್ಲಿ ಈ ವ್ರತವನ್ನು ಆಚರಿಸಬೇಕು ಎಂದು ಹೇಳಿದನು. ಆ ವ್ರತವಿಧಾನವು ಹೇಗೆಂದು ಪಾರ್ವತಿಯು ಕೇಳಲು ಅದಕ್ಕೆ ಪರಮೇಶ್ವರನು ಹೇಳುತ್ತಾನೆ, ಪರ್ವತ ಪುತ್ರಿಯೇ ಕೇಳು, ಶ್ರಾವಣ ಮಾಸದ ಶ್ರಾವಣ ಮಾಸದಲ್ಲಿ ಎರಡನೆಯ ಶುಕ್ರವಾರದ ದಿನ ಈ ವರಮಹಾಲಕ್ಷ್ಮಿ ವ್ರತವನ್ನು ಕಲ್ಪೋಕ್ತ ವಿಧಾನದಿಂದ ಭಕ್ತಿ ಪುರಸವಾಗಿ ಪೂಜೆ ಮಾಡಬೇಕು. ಅಂಥವರು ಇಹದಲ್ಲಿ ಸಕಲ ಸಂಪತ್ತುಗಳನ್ನು ಪಡೆಯುತ್ತಾರೆ. ಈ ವ್ರತ ವಿಚಾರದಲ್ಲಿ ಒಂದಾನೊಂದು ಇತಿಹಾಸ ಉಂಟು, ಅದನ್ನು ನಾನು ನಿನಗೆ ಹೇಳುತ್ತೇನೆ ಕೇಳು. ವಿದರ್ಭವೆಂಬುದು ಒಂದು ದೇಶ. ಇದರಲ್ಲಿ ಕುಂಡಿನಿ ನಗರವೆಂಬುದೊಂದು ಪಟ್ಟಣ. ಅದು ಸಕಲ ಸಂಪತ್ಭರಿತದಿಂದ ತುಂಬಿರತಕ್ಕದ್ದು. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಹೆಸರುಳ್ಳ ಒಬ್ಬ ಬ್ರಾಹ್ಮಣ ಸ್ತ್ರೀ ಇದ್ದಳು. ಈಕೆಯು ಪತಿವ್ರತ ಶಿರೋಮಣಿಯಾಗಿದ್ದರೂ ದಾರಿದ್ರ್ಯ ದೋಷದಿಂದ ಪೀಡಿಸಲ್ಪಟ್ಟಿದ್ದರೂ ಸ್ವಲ್ಪವೂ ಕೋಪವಿಲ್ಲದೆ ಪತಿ ಶುಶ್ರೂಷೆಯಲ್ಲಿ ಅತ್ಯಂತ ಆದರ ಉಳ್ಳವಳಾಗಿ ಗಂಡನ ಮನಸ್ಸಿಗೆ ಸ್ವಲ್ಪವಾದರೂ ವ್ಯಥೆ ಉಂಟಾಗದಂತೆ ಸವಿನುಡಗಳಿ ಸವಿನುಡಿಗಳಿಂದ ಕೂಡಿ ಸಕಲ ಪ್ರಾಣಿಗಳಿಗೂ ಪ್ರಿಯಳಾಗಿದ್ದಳು. ಈಕೆಯ ಸದ್ವರ್ತನೆಯನ್ನು, ಪತಿವ್ರತ ಧರ್ಮವನ್ನು ನೋಡಿ ಈಕೆಯ ಪುಣ್ಯ ವಿಶೇಷದಿಂದ ನಿದ್ರೆ ಕಾಲದಲ್ಲಿ ರಾತ್ರಿ ವೇಳೆಯೊಳಗೆ ವರಮಹಾಲಕ್ಷ್ಮೀ ದೇವಿಯೇ ಅಲ್ಲಿಗೆ ಬಂದು ಈಕೆಯೊಡನೆ ಮಾತನಾಡಿದಂತೆ ಸ್ವಪ್ನವಾಯಿತು. ಅದು ಹೇಗೆಂದರೆ, ಕೆಲವು ಪತಿವ್ರತ ಶಿರೋಮಣಿಯು ಪುಣ್ಯಶಾಲಿಯೂ ಆಗಿರುವ ಚಾರುಮತಿಯೇ, ನಾ ವರಮಹಾಲಕ್ಷ್ಮಿ, ನಾನು ನಿನಗೆ ವರಪ್ರಸಾದವನ್ನು ಮಾಡಬೇಕೆಂತಲೇ ಇಲ್ಲಿಗೆ ಬಂದಿರುವೆ. ನಿನಗೆ ಒಳ್ಳೆಯದಾಗತಕ್ಕ ವಿಚಾರವನ್ನು ತಿಳಿಸುತ್ತೇನೆ ಕೇಳು. ಶ್ರಾವಣ ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷ ದಿನ ಎರಡನೇ ಶುಕ್ರವಾರದ ದಿನ ನನ್ನ ಪೂಜೆಯನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೋ ಅವರಿಗೆ ಸಕಲ ಇಷ್ಟಾರ್ಥಗಳನ್ನು ನಾನು ಕೊಡುತ್ತೇನೆ. ಪುಣ್ಯಶಾಲಿಗಳಾಗಿದ್ದವರಿಗೆ ಮಾತ್ರ ಈ ನನ್ನ ವ್ರತದಲ್ಲಿ ಭಕ್ತಿ ಉಂಟಾಗುವುದೇ ಹೊರತು ಮಿಕ್ಕವರಿಗೆ ಉಂಟಾಗಲಾರದು. ಇಹದಲ್ಲಿ ನನ್ನನ್ನು ಯಾರು ಆರಾಧಿಸುವರೋ ಅವರೇ ಧನ್ಯರು, ಸಾಹಸಿಗಳು, ಅವರೇ ಸ್ತೋತ್ರಾರ್ಹರು, ಅವರೇ ಉತ್ತಮ ಪಂಡಿತರೆಂದು ತಿಳಿಯುವುದು. ಯಾರು ನನ್ನ ಕಟಾಕ್ಷಕ್ಕೆ ಭಾಗಿಯಾಗುವುದಿಲ್ಲವೋ ಅವರ ಬಾಳ್ ಈ ಬಾಳು ವ್ಯರ್ಥವೇ ಸರಿ. ನನ್ನ ವ್ರತಾಚರಣೆಯನ್ನು ಮಾಡತಕ್ಕವರಿಗೆ ಅಷ್ಟಭೋಗ, ಸುಖ, ಸಂತೋಷಗಳು, ಸಕಲ ಸಾಮ್ರಾಜ್ಯವೂ ದೊರೆಯುವುದಲ್ಲದೆ ಅಂತ್ಯದಲ್ಲಿ ಶಾಶ್ವತವಾದ ಮುಕ್ತಿಯುಂಟಾಗುವುದರಲ್ಲಿ ಯಾವ ಯಾವ ಸಂದೇಹವೂ ಇಲ್ಲ. ಹೀಗೆಂದು ಚಾರುಮತಿಯೊಂದಿಗೆ ಹೇಳಿ ವರಮಹಾಲಕ್ಷ್ಮಿಯು ಅಂತರ್ಧಾನವನ್ನು ಹೊಂದಿದರು. ಚಾರುಮತಿಯಾದರೂ ಆ ಕೂಡಲೇ ನಿದ್ದೆಯಿಂದೆದ್ದು ಸಂತೋಷದಿಂದ ಕೂಡಿ ತನ್ನ ನೆಂಟರಿಷ್ಟರಿಗೆಲ್ಲ ಈ ಸ್ವಪ್ನದ ವೃತ್ತಾಂತವನ್ನು ಹೇಳಿದರು. ಸಕಲರೂ ಆನಂದಭರಿತರಾದರು. ಆ ಬಳಿಕ ಚಾರುಮತಿಯೇ ಮೊದಲಾದವರೆಲ್ಲ ವರಮಹಾಲಕ್ಷ್ಮಿ ವ್ರತದ ದಿನವನ್ನೇ ಎದುರು ನೋಡುತ್ತಿದ್ದರು. ಇವರ ಭಾಗ್ಯವಶದಿಂದ ಶ್ರಾವಣ ಮಾಸವೂ ಬಂದಿತು.
ಆ ತಿಂಗಳಿನ ಎರಡನೇ ಶುಕ್ರವಾರದ ದಿನ ಕಲ್ಪೋಕ್ತ ವಿಧಾನಗಳ ವಿಧಿವಿಧಾನಗಳಿಂದ ಸರ್ವರು ಈ ವ್ರತವನ್ನು ಭಕ್ತಿ ಪುರಸ್ಸರವಾಗಿ ನೆರವೇರಿಸಿದರು. ಈ ವ್ರತವನ್ನು ಮಾಡಿದ ಎಲ್ಲರಿಗೂ ಲಕ್ಷ್ಮೀದೇವಿಯ ಅನುಗ್ರಹ ಉಂಟಾಗಿ ಸುಖದಿಂದ ಇದ್ದರು. ವರಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರಳಾದ ಚಾರುಮತಿಯು ಸಕಲೈಶ್ವರ್ಯದಿಂದಲೂ ಪುತ್ರ ಪೌತ್ರಾದಿಗಳಿಂದ ಕೂಡಿದವಳಾಗಿ ಬಡವರಿಗೆ ಅನ್ನ ವಸ್ತ್ರಾದಿಗಳನ್ನು ಕೊಡುತ್ತಾ ಬಂಧುವರ್ಗದವರನ್ನು ಕಾಪಾಡುತ್ತಾ ಇಹಲೋಕದಲ್ಲಿ ಸಕಲ ಸುಖಗಳನ್ನು ಪಡೆದು ಪರಲೋಕದಲ್ಲಿ ಉತ್ತಮೋತ್ತಮವಾದ ಮುಕ್ತಿಯನ್ನು ಹೊಂದಿದರು. ಆದ ಕಾರಣ ಎಲವು ಪಾರ್ವತಿಯೇ, ಇಹದಲ್ಲಿ ಯಾರು ಈ ವರಮಹಾಲಕ್ಷ್ಮಿ ವ್ರತವನ್ನು ಭಕ್ತಿ ಪುರಸ್ಸರವಾಗಿ ಮಾಡುತ್ತಾರೋ ಅಂತಹವರು ಸಕಲೈಶ್ವರ್ಯಗಳನ್ನು ಪಡೆಯುತ್ತಾರೆ. ಹೀಗೆಂದು ಪರಶಿವ ಪರಮೇಶ್ವರನು ಪಾರ್ವತಿಗೆ ಹೇಳಿದನು. ಆಗ ಪಾರ್ವತಿಯು ಪರಮೇಶ್ವರನನ್ನು ಕುರಿತು ಇಂತೆಂದಳು: ಪರಶಿವನೇ, ನಾನು ಈ ವ್ರತವಿಧಾನವನ್ನು ತಿಳಿಯಲು ಕಾತುರನಾಗಿರುವೆನು. ಇದನ್ನು ಇದರ ವಿಧಿಯನ್ನು ದಯಮಾಡಿ ನನಗೆ ತಿಳಿಸಬೇಕೆಂದು ಕೇಳಿದಳು. ಆಗ ಪರಶಿವನು ಮತ್ತೆ ಇಂತೆಂದನು: ಪಾರ್ವತಿಯೇ ಕೇಳು, ಈ ವರಮಹಾಲಕ್ಷ್ಮಿ ವ್ರತವನ್ನು ಸ್ತ್ರೀಯರಾಗಲಿ ಪುರುಷರಾಗಲಿ ಮಾಡಬಹುದು. ಮಧ್ಯಾಹ್ನದಲ್ಲಿ ಅಭ್ಯಂಜನವನ್ನು ಮಾಡಿಕೊಂಡು ಶುದ್ಧ ವಸ್ತ್ರಗಳನ್ನುಟ್ಟು ನಿತ್ಯ ಕರ್ಮಗಳನ್ನೆಲ್ಲ ತೀರಿಸಿಕೊಂಡು ತನ್ನ ಮನೆಯಲ್ಲಿ ಮನೋಹರವಾದ ಪ್ರದೇಶದಲ್ಲಿ ಶುದ್ಧಿ ಮಾಡಿ ರಂಗವಲ್ಲಿಯಿಂದ ಅಲಂಕರಿಸಿ ಅಲ್ಲಿ ದಿವ್ಯತರವಾದ ಮಂಟಪವನ್ನು ಒಂದನ್ನು ನಿರ್ಮಿಸಿ ಅದರಲ್ಲಿ ಪಂಚವರ್ಣಗಳಿಂದ ಕೂಡಿದ ಅಷ್ಟದಳ ಪದ್ಮವನ್ನು ಬರೆದು ಅದರಲ್ಲಿ ತಾಮ್ರ ಪಲ್ಲವಗಳಿಂದ ಕೂಡಿದ ಕಲಶನ ಕಲಶವನ್ನಿಟ್ಟು ವರಮಹಾಲಕ್ಷ್ಮಿ ದೇವಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಕಲ್ಪೋಕ್ತ ವಿಧಿ ವಿಧಾನಗಳಿಂದ ಆರಾಧಿಸತಕ್ಕದ್ದು. ಪದ್ಮಾಸನೆ ಎಂದು ಮಂತ್ರಪೂರ್ವಕವಾಗಿ ದೇವಿಯನ್ನು ಸರ್ವೋಪಚಾರದಿಂದ ಸಂತೋಷಗೊಳಿಸ ಸಂತಸಗೊಳಿಸಬೇಕು. ಫಲಪ್ರದಕ್ಷಿಣೆ, ಉಪನಯನಾದಿಗಳನ್ನು ಯೋಗ್ಯರಾದ ಬ್ರಾಹ್ಮಣರಿಗೆ ದಾನ ಮಾಡತಕ್ಕದ್ದು. ಸುವಾಸಿನಿಯರನ್ನು ಮಂಗಳ ದ್ರವ್ಯಗಳಿಂದ ಪೂಜಿಸಲ್ತ ಪೂಜಿಸತಕ್ಕದ್ದು. ಬ್ರಾಹ್ಮಣ ದಂಪತಿಗೆ ಭೋಜನವನ್ನು ಮಾಡಿಸಿ ಭೂರಿ ದಕ್ಷಿಣೆಗಳನ್ನು ಕೊಡಬೇಕು. ಅನಂತರ ಕಥೆಯನ್ನು ಭಕ್ತಿಯಿಂದ ಕೇಳಬೇಕು. ಈ ರೀತಿ ವ್ರತವನ್ನು ಮಾಡಬೇಕೆಂದು ಈಶ್ವರನು ಪಾರ್ವತಿಯೊಂದಿಗೆ ಹೇಳಿದನೆಂಬುದಾಗಿ ಸೂತ ಪುರಾಣಿಕರು ಸನ ಸನಕಾದಿ ಮಹರ್ಷಿಗಳಿಗೆ ಹೇಳಿದರು. ಈ ವ್ರತವನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೋ ಅಂತವರು ಸಕಲೈಶ್ವರ್ಯಗಳನ್ನು ಪಡೆಯುತ್ತಾರೆ. ಕಥೆಯನ್ನು ಯಾರು ಕೇಳುತ್ತಾರೋ, ಯಾರು ಹೇಳುವರೋ ಅವರಿಗೆ ದಾರಿದ್ರ್ಯವೆಂಬುದು ಧ್ವಂಸವಾಗಿ ಅಂತ್ಯದಲ್ಲಿ ಶಾಶ್ವತ ಮುಕ್ತಿ ಸುಖವನ್ನು ಪಡೆಯುತ್ತಾರೆ. ಭವಿಷ್ಯೋತ್ತರ ಪುರಾಣೋಕ್ತವಾದ ವರಮಹಾಲಕ್ಷ್ಮಿ ವ್ರತ ಕಥಾಭಾಗವು ಸಂಪೂರ್ಣ.
ವರಮಹಾಲಕ್ಷ್ಮಿ ಕತೆ ಮುಕ್ತಾಯ ಆದಮೇಲೆ ದೇವರಿಗೆ ಮಂಗಳಾರತಿ ಮಾಡಬೇಕಾಗತ್ತೆ. ದೇವರಿಗೆ ಮಂಗಳಾರತಿ ಮಾಡಿ ನಂತರ ನೀವು ಮನೆ ಈ ಮನೆಯಲ್ಲಿರೋ ಎಲ್ಲರಿಗೂ ಕೂಡ ಮಂಗಳಾರತಿ ಕೊಡ್ಬೋದು. ನಂತರ ನಾವು ಆಗಲೇ ಏನು ಅಷ್ಟೋತ್ತರ ಮಾಡಿದ್ವಿ, ಕುಂಕುಮಾರ್ಚನೆ ಮಾಡಿದ್ವಿ, ಆ ಕುಂಕುಮನ ನೀವು ಕೂಡ ಇಟ್ಕೊಂಡು ಮನೆಯವರೆಲ್ಲರಿಗೂ ಕೊಡಿ. ವರಮಹಾಲಕ್ಷ್ಮಿ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ Manvitha vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.